ದಿಲೀಪ್ ಅವರು ಮಿಸ್ಬಿಹೇವ್ ಮಾಡ್ತಿದ್ರು.
ಮಿಸ್ಬಿಹೇವ್ ಅಂದರೆ ಯಾವ ಥರ? ಯಾವ ಥರ ಮಿಸ್?
ಅವರು ಕೈ ಹಿಡ್ಕೊಂಡು ಎಳೆಯೋದು, ಅಸಹ್ಯವಾಗಿ ಬಾ ಅಂತ ಕರೆಯೋದು, ನನ್ನ ಹತ್ರ ಬಾ, ನಾನು ನಿನ್ನ ರಾಣಿ ಥರ ನೋಡ್ಕೊತೀನಿ, ನನಗೆಲ್ಲದಕ್ಕೂ ಸಾಥ್ ಕೊಟ್ಕೊಂಡು ನನ್ನ ಜೊತೆ ಇರು, ನಾನು ನಿನ್ನ ಹೆಂಡ್ತಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಅಂತ ಹೇಳಿ ಅಸಹ್ಯವಾಗಿ ಮಾತಾಡೋರು.
ಯಾರು ಯಾವುದು ಕಂಪ್ನಿ ಕೆಲಸ ಮಾಡ್ತೀರಿ ನೀವು?
ಅದು ಯರ್ಗುಂಟೆ ಜೀನಿ ಕಂಪ್ನಿ.
ಹೌದಾ? ಎಷ್ಟು ದಿನದಿಂದ ಈ ಥರ ಆಗ್ತಾಯಿತ್ತು ತೊಂದರೆ?
ಒಂದು 6 ತಿಂಗಳಿಂದ ಆಗ್ತಿತ್ತು ಸರ್. ಆದರೆ 15 ದಿನದಿಂದ ಜಾಸ್ತಿ ಆಗ್ತಾಯಿತ್ತು. 15 ದಿನದಿಂದ ಜಾಸ್ತಿ ಆಗ್ತಿತ್ತು. ಆವಾಗ ನಾನು ಬೇಡ ಅಂತ ಹೇಳಿ ಕಿರ್ಲುಕೊಂಡು ಬಂದೆ ಹೊರಕ್ಕೆ. ಹೊರಕ್ಕೆ ಬಂದಿದ್ದಂಗೆ ಅವರು ಎಲ್ಲ ಹೊರಗಡೆ ಹೋಗಿ ಎಲ್ಲರಿಗೂ ಪ್ರಚಾರ ಮಾಡ್ತೀನಿ ಅಂತ ಹೇಳಿ ಅವರು ನನ್ನ ಕೆಲಸದಿಂದ ತೆಗ್ದಾಕಿದ್ರು.
ಕೆಲಸದಿಂದ ಎಷ್ಟು ದಿನ ತೆಗೆದು ನಿಮ್ಮನ್ನು?
ಸೋಮವಾರ ತೆಗ್ದಿದ್ದು.
ಅಲ್ಲಿ ತನಕ ಡ್ಯೂಟಿ ಮಾಡ್ತಾ ಇದ್ದೆ.
ಹಾಂ, ಡ್ಯೂಟಿ ಮಾಡ್ತಿದ್ದೆ.
ಪೊಲೀಸ್ ಸ್ಟೇಷನಲ್ಲಿ ಇದು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ವಿ.
ಏನು ಹೇಳಿದಾರೆ ಅವರು?
ಅವರು ಈ FIR ಹಾಕಿದ್ದಾರೆ.
ಕರೆಸಿದಾರ ಅವ್ರನ್ನ?
ಇಲ್ಲ ಇಲ್ಲ, ಅವ್ರನ್ನ ಕರ್ಸಿಲ್ಲ.
ಈಗ ನೀವು ಬೆಳಗ್ಗೆ ಸ್ಟೇಷನ್ಗೆ ಎಷ್ಟು,
ಅಲ್ಲಿಗೆ ಸ್ಪಾಟ್ಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ.
ಈಗ ಬೆಳಗ್ಗೆ ನೀವು ಸ್ಟೇಷನ್ಗೆ ಬಂದಾಗ ಎಷ್ಟು ಗಂಟೆ ಆಗಿದೆ?
ಸರ್, ಬೆಳಗ್ಗೆ ಸುಮಾರು ಒಂದು 11:30 11 ಗಂಟೆ ಆಗೈತೆ ಸರ್.
ಯಾಕೆ ಇಷ್ಟೊತ್ತಿನ ತನಕ ಟೈಮ್ ಎಳೀತಾ ಇದ್ದಾರೆ ಅಂತ
ಗೊತ್ತಿಲ್ಲ ಸರ್. ಅದು ಏನೋ ಕೇಸ್ ಮುಚ್ಚಾಕ್ಬೇಕು ಅಂತ ಏನೋ ಎಳಿತಾ ಇದ್ದಾರೋ ಏನೋ ಗೊತ್ತಿಲ್ಲ ಸರ್.
ಯಾವ ಜನಾಂಗಕ್ಕೆ ಸೇರಿರೋದು ನೀವು?
ಈಗ ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಬಂದು,
ನಾವು ಎಸ್ಟಿಗೆ ಸರ್.
ಎಷ್ಟು ಜನಾಂಗಕ್ಕೆ ಸೇರಿದ್ದೀರಾ?
ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಬಂದಿದ್ದು ಹೇಳಿ.
ನಿಮ್ಮಲ್ಲಿ
ಇಲ್ಲಿ ಪೊಲೀಸ್ ಸ್ಟೇಷನಿಗೆ ಸರ್, ಶಿರಾಕ್ಕೆ.
ಅಲ್ಲ, ಇದು ಫಸ್ಟು ನಿಮಗೆ ಮಾಜರಿಗೆ ಅಂತ
ಮಾಜರಿಗೆ ಅಂತ
ಹಾಂ, ಇದು ಯರ್ಗುಂಟೆಗೆ ಸ್ಪಾಟಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಬಂದು ಇಲ್ಲಿ ಪೊಲೀಸ್ ಸ್ಟೇಷನಿಗೆ ಶಿರಾ ಕರ್ಕೊಂಬಂದಿದ್ದಾರೆ.
ಯರ್ಗುಂಟೆಗೆ, ಬಟ್ ನಿಮ್ಮ ಶಿರಾಕ್ ಕರ್ಕೊಂಬಂದು
ನಿಮ್ಮ ಕಂಪ್ನಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ?
ಸುಮಾರು 400-450 ಜನ ಎಲ್ಲ ಕೆಲಸ ಮಾಡ್ತಿದ್ದಾರೆ.
ಎಲ್ಲರಿಗೂ EF PF ಇದೆಯಾ?
ಸುಮಾರು ಜನಕ್ಕಿದೆ, ಸುಮಾರು ಜನಕ್ಕಿಲ್ಲ ಸರ್.
ಅಂದಾಜು ಎಷ್ಟು ಜನಕ್ಕೆ ಇರ್ಬೋದು?
ಸರ್, ಒಂದು 100-150 ಜನಕ್ಕೆ ಇರ್ಬೋದು.
ಮಿಗ್ದವ್ರು ಯಾರಿಗೂ ಇಲ್ಲ.
ಇಲ್ಲ ಇಲ್ಲ.
ಅವ್ರ ಹೆಸರು ಹೇಳಿ ಇನ್ನೊಂದ್ಸರಿ. ಓನರ್ ಹೆಸರು?
ದಿಲೀಪ್ ಕುಮಾರ್.
ದಿಲೀಪ್ ಕುಮಾರ್, ಜೀನಿ ಓನರ್ ಅವರು.
ಹಾಂ, ಜೀನಿ ಓನರು, ಅವ್ರ ಮಾಲೀಕರು.
ನಿಮ್ಮ ಹೆಸರು ಹೇಳಿ.
ಮೇಘನಾ ಸರ್.
ಒಂದೇ ಟೈಮ್ ಅಥವಾ ಈ ಥರ ಬೇಜಾನ್ ಸರಿ ಆಗಿದೆ.
ಬೇಜಾನ್ ಸರಿ ಆಗೈತೆ ಸರ್. ಶನಿವಾರ ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿಯಾಗಿ ಆ ಥರ ನಡ್ಕೊಂಡ್ರು ಸರ್.
ನಿಮ್ಮ ಒಬ್ಬರ ಹತ್ರನೇ ಈ ಥರ ಮಾಡಿದ್ರೆ ಇನ್ನೊಂದು ಬೇರೆ
ಸುಮಾರು ಜನದ ಹತ್ರ ಮಾಡಿದ್ದಾರೆ ಸರ್. ಅಂತಂದ್ರೆ ಯಾರು ಮುಂದೆ ಬರ್ತಾ ಇಲ್ಲ ಸರ್ ಆ ಥರ ಹೇಳಕ್ಕೆ. ಅವರು ಹತ್ರ ದುಡ್ಡು ಐತೆ, ಜನಬಲ ಐತೆ ಅಂತ ಹೇಳ್ಬಿಟ್ಟು ಯಾರು ಮುಂದೆ ಬರ್ತಿಲ್ಲ ಸರ್.
ಏನಾದ್ರು ಆಸೆ ಆಮಿಷ ಏನೋ ಒಟ್ಟಿದ್ರ ನಿಮಗೆ?
ಹಾಂ
ಕಂಪ್ನಿಯಲ್ಲಿ ಸ್ಯಾಲ್ರಿ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ?
ಆಸೆ ಏನಾದ್ರು
ಹಾಂ, ಸ್ಯಾಲ್ರಿ ಕರೆಕ್ಟಾಗಿ ಕೊಡ್ತಿದ್ದಾರೆ.
ಆಸೆ ಆಮಿಷಗಳು ಒಡ್ಡಿದ್ರೆ ಏನಾದ್ರು ಕೊಡ್ತೀನಿ, ಏನಾದ್ರು ಮಾಡ್ತೀನಿ ಏನಂತ ಹೇಳಿ?
ಹಾಂ, ಆ ಥರ ಎಲ್ಲ ಹೇಳಿದ್ದಾರೆ ಸರ್. ಸರ್, ನಿನ್ಗೆ ಬೇಕಾದಷ್ಟು ದುಡ್ಡು ಕೊಡ್ತೀನಿ, ನಿನಗೆ ಆರ್ಥಿಕವಾಗಿ ಹೆಂಗೆ ಇರಬೇಕು ಅಂದ್ಕೊಂತೀಯ ಆ ಥರ ಎಲ್ಲ ಮಾಡ್ತೀನಿ, ದುಡ್ಡು ಕೊಡ್ತೀನಿ, ನಿನ್ನನ್ನು ರಾಣಿ ಥರ ನೋಡ್ಕೊತೀನಿ ಅಂತೆಲ್ಲ ಹೇಳಿದರು.
ಕಂಪ್ನಿಗೆ ಯರಗುಂಟೆ ಕೆಲ್ಸಕ್ಕೆ ಬರ್ತಾ ಇದ್ವಿ. ಒಂದು ವರ್ಷದ ಮೇಲೆ 8 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ಅಲ್ಲಿ ESI PF ನಮಗೇನು ಮಾಡಿಕೊಟ್ಟಿಲ್ಲ ಅವರು. ಅರ್ಧ ಜನಕ್ಕೆ ಐತೆ, ಅರ್ಧ ಜನಕ್ಕೆ ಇಲ್ಲ. ಆಮೇಲೆ ಇದು ಒಂದು ವಾರದಲ್ಲೇ ಏನೋ ಮೆಸೇಜ್ ಮಾಡಿದ್ರು ಸರ್ ನನಗೆ ಫೇಸ್ಬುಕ್ಕಲ್ಲಿ ಅವರು.
ನೀನು ಅಂತ ಗೊತ್ತಿರಲಿಲ್ಲ ಅಂತ ಮೆಸೇಜ್ ಬಂದಿತ್ತು. ನಮ್ಗೆ ಯಾಕೆ ಬೇಕು ಅಂತ ನಾನು ಬ್ಲಾಕ್ ಮಾಡಿದೆ. ಬ್ಲಾಕ್ ಮಾಡಿರೋ ಕಾರಣದಿಂದಲೇ ಕೆಲಸದಿಂದ ತೆಗೆದಿದ್ದಾರೆ ಸರ್ ಅವರು. ಅವರು ಮೆಸೇಜ್ ಮಾಡಿ, ನಾನು ಮೆಸೇಜ್ ಮಾಡಿದರೆ ಅವ್ರ ಕೆಲಸ ಇರೋದಲ್ಲಿ. ನಾನು ಬ್ಲಾಕ್ ಮಾಡಲಿಲ್ಲ ಅಂದರೆ ಕೆಲಸ ಇರೋದು. ಬ್ಲಾಕ್ ಮಾಡಿರೋದ್ರಿಂದ ಕೆಲಸ ಇಲ್ಲ ಸರ್. ಇದ್ರೊಳಗೇನು ಒಂದು ಅಕಸ್ಮಾತ್ ಒಂದು ತಿಂಗಳು ಮುಂಚೆಗಾದರೂ ಹೇಳ್ಬೇಕು, ನಮಗೆ ಕೆಲ್ಸಕ್ಕೆ ಬರಬೇಡ್ರಿ ಏನಿಲ್ಲ ಅಂತ. ಅವರು ಕೆಲಸಕ್ಕೆ ಏಕ್ದಮ್ ಬೇಡ ಅಂತ ಹೇಳಿದ್ದಾರೆ ಸರ್.
ನಿಮ್ಮಲ್ಲಿ ಸಲಿಗೆಯಿಂದ ಏನಾದ್ರು ಮಾತಾಡೋದಕ್ಕೆ ಇದಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ರಾ?
ಇಲ್ಲ ಸರ್, ನಮ್ಮ ಹತ್ರ ಏನು ಮಾಡಿ
ಆ ಥರ ಏನಿಲ್ಲ. EF PF ಏನಿಲ್ಲ, ಏಕಾಏಕಿ ಕೆಲಸದಿಂದ ತೆಗೆದಾಕಿದ್ದಾರೆ.
ಹಾಂ
ನಿಮ್ಗೇನಾದ್ರು ತೊಂದರೆ ಕೊಡೋಂತ ಮಾಡಿದ್ರ ಮಾಡಿ?
ಇಲ್ಲ ಸರ್, ಏನು ಮಾಡಿ.
ಸುಮಾರು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಹೇಳ್ರಿ ಇವ್ರು?
ಕೆಲಸ
ಒಂದು 450-500 ಜನ ಮಾಡ್ತಿದ್ದಾರೆ ಸರ್.
ಈ ಥರ ತೊಂದರೆಗಳು ಯಾರಿಗಾನ ಆಗಿದೆಯಾ?
ಆಗಿರ್ಬೋದೇನೋ ಸರ್, ಅವ್ರು ಯಾರು ಮುಂದೆ ಬರಲ್ಲ.
ಈಗ ಕೆಲಸದಿಂದ ತೆಗೆದ್ಮೇಲೆ ಸೆಟ್ಲ್ಮೆಂಟ್ ಕೊಟ್ಟಿದ್ರಾ?
ಸೆಟ್ಲ್ಮೆಂಟ್ ESI PF ಏನು ಇಲ್ಲ ಸರ್. PF ಇದು ಪೇಮೆಂಟ್ ಮಾತ್ರ ಸೆಟ್ಲ್ ಮಾಡಿದ್ದಾರೆ.
ಅಲ್ಲ, ನೀವು ಕೆಲಸ ಬಿಟ್ಮೇಲೆ ಇಷ್ಟು ತಿಂಗಳು ಸಂಬಳ ಅಂತ ಎಕ್ಸ್ಟ್ರಾ ಕೊಡಬೇಕು ಕಾನೂನು ಪ್ರಕಾರ, ಅದನ್ನ ಏನಾದರೂ ಕೊಟ್ಟಿದ್ದಾರಾ?
ಇಲ್ಲ ಸರ್, ಕೊಟ್ಟಿಲ್ಲ.
ನೀನು ಅವಾಗ ಎಷ್ಟು ಕೆಲಸ ಮಾಡಿದೆಯೋ ಅಷ್ಟು ಸ್ಯಾಲ್ರಿ ಮಾತ್ರ ಕೊಟ್ಟವ್ರೆ.
ಹಾಂ ಸರ್, ಕೊಟ್ಟಿದ್ದಾರೆ.
ಈಗ ಸರ್ ನನ್ನ ಕೇಸ್
ಈಗ ಒಂದು ನಿಮಿಷ, ನನ್ನ ಪ್ರೊಸೀಜರ್ ಲ್ಯಾಪ್ಸ್ ಆದರೆ ನೀವು ಮುಂದಿನ ಇದನ್ನು ಮಾಡಿ. ಈಗ ನಮ್ಮದು ಇನ್ವೆಸ್ಟಿಗೇಷನಲ್ಲಿ ನಾವು ಯಾವಾಗ ಮೊದಲು ಮಾಡ್ತೀವಿ, ಕೊನೆಗೆ ಮಾಡ್ತೀವಿ.
ಆಯಿತು ಸರ್, ನೀವು ಇನ್ವೆಸ್ಟಿಗೇಷನ್ ಮಾಡಿ. FIR ಆಗಿದೆ ಸರ್ ಹೋಗ್ಲಿ, FIR ಆಗಿದೆಯಾ?
ಹಾಂ, ನಾನು ಮಾಡ್ತೀನಿ ಅಲ್ಲ, ನಾನು ಮಾಡಲ್ಲ ಅಂತಂದ್ರೆ
FIR ಮಾಡಿ ಮಾಜರಿಗೆ ಕರ್ಕೊಂಡೋಗಿ ಸರ್, FIR ಮಾಡಿಬಿಡಿ. ಮಾಜರ್ಗೆ ನನಗೆ ಗೊತ್ತಿಲ್ಲ, ನೀವು FIRನ ಫಸ್ಟ್ ಮಾಡಿಕೊಂಡು.
ಅಲ್ಲ, ಒಂದು ನಿಮಿಷ ಸರ್ ಪ್ಲೀಸ್.
ತಡಿ ಒಂದು ನಿಮಿಷ, ತಡಿ ತಡಿ ತಡಿ, ಸರಿ ಮಾತಾಡ
ನಿಮ್ಮ ಇದು ಬೇಡ ಅಂದರೆ ನಾನು ಸಾಹೇಬ್ರಿಗೆ ಕರೆಸ್ತೀನಿ
ಸರ್. ನಾನು ನಿಮ್ಮದು ತನಿಖೆ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಅದಕ್ಕೊಂದು ಪ್ರೊಸೀಜರ್ ಇದೆಯಲ್ವಾ ಅಂತ. FIR ಆದಮೇಲೆ ಇದನ್ನು ಮಾಡೋದು ಯಾವುದೋ ಮಾಜರ್ ಮಾಡೋದು ನೋಡಿದ್ದೀನಿ. ಮೊದಲೇ ಮಾಜರ್ ಮಾಡಿಬಿಡ್ತಾ ಇರೋದು ಹೆಂಗೆ?
ಸರ್. ಮಹಜರ್ ಅಂದರೆ ನಾವು ಜಾಗ ನೋಡಬಾರ್ದಾ, ಕೇಳಬಾರ್ದಾ, ವಿಚಾರ ಮಾಡಬಾರ್ದಾ, ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಲೇಬಾರ್ದಾ ಹೇಳಿ.
ಹೌದು ಸರ್, ಜಾಗ ಎಲ್ಲ ನೋಡೋದು FIR ಆದ್ಮೇಲೆ ಅಲ್ವಾ ಸರ್? ಸರಿ ಸರ್, ಆಯಿತು ಮಾಡಿ ಸರ್.
ಸರ್, ಇದು ದಿಲೀಪ್ ಸರ್ ಬಂದಿದ್ರಂತೆ ನಿಮ್ಮ ಹತ್ರ.
ಏ ಕರ್ಸಪ್ಪ, ಕರ್ಸ್ಬಿಡು,
ಕರ್ಸೋಣ
ಕರೆಸ್ಬಿಡಿ ಸರ್, ಕರೆಸ್ಬಿಡ್ರಿ ಒಂದ್ಸಲ.
ಎದುರುಗಡೆ ನೀವು ಇವ್ರಿಗೇನೋ ಎನ್ಕ್ವೈರಿ ಮಾಡ್ತಾ ಇದ್ದೀರಾ
ಕರ್ಸಿ
ಆರೋಪಿ ಕರೆಸಿ ನೀವು ವಿಚಾರಣೆ ಮಾಡಿ ಆಮೇಲೆ ತನಿಖೆಗೆ ಹೋಗ್ಬೋದಲ್ಲ, ಕರ್ಕೊಂಡು
ನೀವು.
ಕರ್ಸಿ, ಅಲ್ಲ
ಜೊತೆಲೇ ಹೋಗ್ಬೋದಲ್ಲ.
ಬಿಡು, ಆಫ್ ಮಾಡು.
ಕರ್ಸಪ್ಪ.